ಎರೆಹುಳು ಮಣ್ಣನ್ನು ಸಂರಕ್ಷಣೆ ಮಾಡುವಲ್ಲಿ, ಫಲವತ್ತತೆಯನ್ನು ಕಾಪಾಡುವಲ್ಲಿ ಮತ್ತು ಮಣ್ಣಿನ ನೀರನ್ನು ಹಿಡಿದುಕೊಳ್ಳುವ ಶಕ್ತಿ ಹೆಚ್ಚಿಸುವಲ್ಲಿ ಮತ್ತು ಮಣ್ಣಿನಲ್ಲಿರುವ ಇತರ ಖನಿಜಾಂಶಗಳು ಹೆಚ್ಚಿಸುವಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಆದರೆ ನಾವು ರಾಸಾಯನಿಕ ಪದಾರ್ಥಗಳು, ಕೆಮಿಕಲ್ ಮತ್ತು ಇತರ ಪದಾರ್ಥಗಳು ಮಣ್ಣಿಗೆ ಸಿಂಪಡಣೆ ಮಾಡುವುದರಿಂದ ಈ ಎರೆಹುಳು ಹೇಗೆ ಸಾಯುತ್ತದೆ ಎನ್ನುವುದು ನೋಡೋಣ. ಇಲ್ಲಿ ನೋಡಿ, ಸ್ವಲ್ಪ ಯೂರಿಯಾ ಕಾಂಪ್ಲೆಕ್ಸ್ ಅಥವಾ ಯಾವುದಾದರೂ ಒಂದು ರಾಸಾಯನಿಕ ಗೊಬ್ಬರ ಹಾಕಿದಾಗ ಎರೆಹುಳು ಹೇಗೆ ಸಾಯುತ್ತದೆ ನೋಡಿ. ಈ ಎರೆಹುಳು ಮೇಲೆ ಸ್ವಲ್ಪ ಗೊಬ್ಬರ ಹಾಕಿದಾಗ ಅದು ಹೇಗೆ ಸತ್ತಿತು ಎನ್ನುವುದು ನೋಡಿ. ಎರೆಹುಳು ಎರಡು ತುಂಡು ಮಾಡಿದಾಗ ಕೂಡ ಸಾಯುವುದಿಲ್ಲ, ಆದರೆ ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಿದಾಗ ಯಾವ ರೀತಿ ಸತ್ತು ಹೋಯಿತು ನೋಡಿ. ಅದಕ್ಕೆ ಈ ರೀತಿ ರಾಸಾಯನಿಕ ಪದಾರ್ಥ ಹೆಚ್ಚು ಬಳಸುವುದರಿಂದ ಮಣ್ಣಿನ ಫಲವತ್ತತೆ ಹಾಳಾಗುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ನಾವು ಸಾವಯವ ಕೃಷಿಗೆ ಮಹತ್ವ ಕೊಡಬೇಕು.